ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ರಾವಣನು ತನ್ನ ಮಹಿಮೆಯನ್ನು, ಎಂತಹ ಶಿವಭಕ್ತನು ತಾನು, ತಾನು ಎಂತೆಂತಹ ಸಾಹಸಗಳನ್ನು ಮಾಡಿರುವೆ, ದಿಕ್ಪಾಲಕರನ್ನು ದಿಗ್ಗಜಗಳನ್ನು ನಡುಗಿಸಿರುವೆ ಎಂಬುದನ್ನು ಹೇಳಿಕೊಳ್ಳುತ್ತಿರುವಾಗ ಅಂಗದನು ಶ್ರೀರಾಮನ ಮಹಿಮೆಯನ್ನು ಎತ್ತಿ ಹಿಡಿಯುತ್ತಾ ಶ್ರೀರಾಮನನ್ನು ಸಾಮಾನ್ಯ ಮನುಷ್ಯನೆಂದು ಭಾವಿಸಿರುವಂತಹ ರಾವಣನ ಕ್ಷುದ್ರ ಸ್ವಭಾವವನ್ನು ಖಂಡಿಸುತ್ತಾ ತನ್ನ ಮಾತನ್ನು ಮುಂದುವರಿಸುತ್ತಿರುವಾಗ ರಾವಣನು ಉರಿಯುವ ಬೆಂಕಿಗೆ ತುಪ್ಪ ಹೊಯ್ದಂತೆ ಕ್ರೋಧದಿಂದ ಕೆರಳಿ ಕೆಂಡವಾದನು. ಅವನು ಗಜರೆದ್ದನು. ಮಹಾಬಲಶಾಲಿಯಾದ ಕುಂಭಕರ್ಣನಂತಹ ತಮ್ಮ ನನಗಿದ್ದಾನೆ. ಇಂದ್ರನನ್ನು ಗೆದ್ದ ಸುಪ್ರಸಿದ್ಧ ಮೇಘನಾದನು ನನ್ನ ಮಗನು. ಇನ್ನು ನನ್ನ ಪರಾಕ್ರಮವಂತೂ ನೀನು ಕೇಳಿಯೇ ಇಲ್ಲ. ನಾನು ಈ ಚರಾಚರ ಜಗತ್ತೆಲ್ಲವನ್ನು ಗೆದ್ದಿರುವೆನು. ಎಲವೋ ದುರುಳ, ವಾನರರ ಸಹಾಯದಿಂದ ನಿನ್ನೊಡೆಯನು ಸಮುದ್ರಕ್ಕೆ ಸೇತುವೆ ಕಟ್ಟಿದ. ಇದೊಂದು ಘನ ಕಾರ್ಯವೇ. ಕಡಲನ್ನು ಅನೇಕ ಪಕ್ಷಿಗಳು ಹಾರಿ ದಾಟುತ್ತಿವೆ. ಅಷ್ಟರಿಂದಲೇ ಅವುಗಳನ್ನು ಶೂರವೀರರೆಂದು ಹೇಳಲಾದೀತೆ. ಎಲವೋ ಮೂರ್ಖ ಕಪಿಯೇ, ಕೇಳು. ನನ್ನ ಒಂದೊಂದು ಭುಜವೆಂಬ ಸಾಗರವು ಬಲವೆಂಬ ಜಲದಿಂದ ತುಂಬಿ ತುಳುಕುತ್ತಿದೆ. ಆ ಕಡಲಿನಲ್ಲಿ ಎಂತೆಂತಹ ಶೂರರಾದ ಸೂರ ನರರು ಮುಳುಗಿ ಸತ್ತು ಹೋಗಿಲ್ಲ. ನನ್ನ ಇಂತಹ ಅಗಾಧವಾದ ಅಪಾರವಾದ ಇಪ್ಪತ್ತು ಸಮುದ್ರಗಳನ್ನು ದಾಟಬಲ್ಲ ಶೂರ ವೀರನು ಯಾರೆಂದು ಹೇಳು. ನಾನು ದಿಕ್ಪಾಲಕರಿಂದ ನೀರು ತುಂಬುವುದೇ ಮೊದಲಾದ ಊಳಿಗ ಮಾಡಿಸಿಕೊಂಡಿದ್ದೇನೆ. ನೀನು ಯಾವನೋ ರಾಜನಾದವನ ಕೀರ್ತಿಯನ್ನು ನನ್ನ ಬಳಿ ಹೇಳುತ್ತಿರುವೆಯಲ್ಲ. ನಿನ್ನಿಂದ ಪದೇ ಪದೇ ಹೊಗಳಲ್ಪಟ್ಟ ಗುಣಗಳಿಂದ ಕೂಡಿದವನು ನಿಜವಾಗಿ ಸಮರ ಸುಭಟನೆ ಆಗಿದ್ದರೆ ದೂತನಾಗಿ ನಿನ್ನನ್ನು ಅಟ್ಟಿದುದು ಏಕೆ? ಶತ್ರುವಿನೊಡನೆ ಪ್ರೀತಿ ತೋರಲು, ಸಂಧಿ ಮಾಡಿಕೊಳ್ಳಲು ಅವನಿಗೆ ನಾಚಿಕೆಯಾಗುತ್ತಿಲ್ಲವೇ? ಕೈಲಾಸ ಪರ್ವತವನ್ನು ಮೇಲಕ್ಕೆತ್ತಿದ ನನ್ನ ಭುಜ ಬಲವನ್ನು ಮೊದಲಿಗೆ ನೋಡು. ಮೂರ್ಖ, ಮತ್ತೆ ನಿನ್ನ ಪ್ರಭುವನ್ನು ಹೊಗಳು. ಈ ರಾವಣನಿಗೆ ಸರಿದೊರೆಯಾದ ಶೂರವೀರನು ಯಾರಿದ್ದಾರೆ ಹೇಳು. ನಾನು ಸ್ವತಃ ನನ್ನ ಕೈಗಳಿಂದಲೇ ನನ್ನ ತಲೆಗಳನ್ನು ತರಿದು ಸಂತೋಷವಾಗಿ ಅನೇಕ ಬಾರಿ ಅಗ್ನಿಗೆ ಆಹುತಿಯನ್ನಿತ್ತಿರುವೆನು. ಸ್ವಯಂ ಗೌರಿಪತಿ ಶಿವನೇ ಇದಕ್ಕೆ ಸಾಕ್ಷಿ. ನನ್ನ ಮಸ್ತಕಗಳು ಬೆಂಕಿಯಲ್ಲಿ ಉರಿಯುತ್ತಿರುವಾಗ ಒಂದು ಮನುಷ್ಯನಿಂದ ನನಗೆ ಸಾವು ಎಂದು ಬ್ರಹ್ಮನು ಬರೆದ ವಿ ಲಿಖಿತವನ್ನು ಓದಿ ವಿಧಿ ಲಿಖಿತವು ಸುಳ್ಳೆಂದು ನಕ್ಕು ಬಿಟ್ಟೆ. ಅದನ್ನು ನೆನೆದರೂ ನನ್ನ ಮನಸ್ಸಿನಲ್ಲಿ ಭಯವಿಲ್ಲ. ಏಕೆಂದರೆ ಮುದುಕನಾದ ಬ್ರಹ್ಮನು ಮತಿಭ್ರಮಣೆಯಿಂದ ಹಾಗೆ ಬರೆದಿರಬೇಕು ಎಂಬುದೇ ನನ್ನ ಅಭಿಪ್ರಾಯವು.
ಎಲೈ ಮೂರ್ಖ, ನೀನು ಲಜ್ಜೆ ಮಾನ ಮರ್ಯಾದೆ ತೊರೆದು ನನ್ನೆದುರಿಗೆ ಮಾತು ಮಾತಿಗೆ ಬೇರೊಬ್ಬ ವೀರನ ಶೌರ್ಯವನ್ನು ಹೊಗಳುತ್ತಿರುವೆಯಲ್ಲ. ಆಗ ಅಂಗದನು ಹೇಳಿದನು, ಎಲೈ ರಾವಣ, ನಿನ್ನಂತಹ ಲಜ್ಜೆಯುಳ್ಳವನು ಪ್ರಪಂಚದಲ್ಲಿ ಬೇರೊಬ್ಬರಿಲ್ಲ. ಲಜ್ಜಾಶೀಲತೆ ನಿನ್ನ ಸಹಜ ಸ್ವಭಾವವೇ ಸರಿ. ಇಲ್ಲವಾದರೆ ನೀನು ನಿನ್ನ ಬಾಯಿಂದ ನಿನ್ನ ಗುಣಗಳನ್ನು ಹೇಳುತ್ತಿರಲಿಲ್ಲ. ತಲೆ ಕಡಿದುದು ಮತ್ತು ಕೈಲಾಸವನ್ನು ಎತ್ತಿದುದು, ಮತ್ತು ತಲೆ ಕಡಿದುದು ಕೈಲಾಸವನ್ನು ಎತ್ತಿದುದು, ಈ ಎರಡೇ ಸಂಗತಿಗಳು ನಿನ್ನ ತಲೆಗೇರಿದೆ. ಆದ್ದರಿಂದ ಅದನ್ನು ನೀನು ಎಷ್ಟು ಬಾರಿ ಹೇಳಿರುವೆ. ಸಹಸ್ರಬಾಹು, ಬಲಿ, ವಾಲಿ ಮೊದಲಾದವರನ್ನು ಗೆದ್ದ ನಿನ್ನ ಭುಜಬಲವನ್ನು ನೀನು ನಿನ್ನ ಹೃದಯದಲ್ಲಿ ಅಡಗಿಸಿಟ್ಟುಕೊಂಡಿದ್ದೀಯೇ. ಎಲ್ಲವೋ ಮಂದಮತಿಯೇ, ಕೇಳು, ಈಗ ಸಾಕು ಮಾಡು. ತಲೆಯನ್ನು ತರಿದೊಟ್ಟಿದ ಮಾತ್ರಕ್ಕೆ ಯಾರಾದರೂ ಶೂರವೀರರಾಗಿ ಬಿಡುತ್ತಾರೆಯೇ? ತನ್ನ ಕೈಯಿಂದಲೇ ತನ್ನ ದೇಹವನ್ನು ತುಂಡರಿಸಿಕೊಳ್ಳುವ ಐಂದ್ರಜಾಲಿಕರು ಶೂರವೀರರೇ? ಎಲೈ ಬುದ್ಧಿಹೀನನೇ, ಯೋಚನೆ ಮಾಡು. ಪತಂಗಗಳು ಮೋಹವಶದಿಂದ ಬೆಂಕಿಗೆ ಬಿದ್ದು ಸಾಯುತ್ತವೆ. ಕತ್ತೆಗಳು ಹಿಂಡು ಹೊರಲಾರದ ಭಾರ ಹೊತ್ತು ನಡೆಯುತ್ತವೆ. ಇಷ್ಟು ಮಾತ್ರಕ್ಕೆ ಯಾರು ಅವುಗಳನ್ನು ಶೂರ ಸಾಹಸಿ ಎಂದು ಕರೆಯುವುದಿಲ್ಲ. ಹಾಗೆಯೇ ತನ್ನ ತಲೆಯನ್ನು ತರಿದ ಮಾತ್ರಕ್ಕೆ, ಕೈಲಾಸವನ್ನು ಎತ್ತಿದ ಮಾತ್ರಕ್ಕೆ ನಿನ್ನನ್ನು ಶೂರ ವೀರ ಸಾಹಸಿ ಎನ್ನಲಾಗುತ್ತದೆಯೇ? ಎಲೈ ದುಷ್ಟನೇ, ಈಗ ಸುಮ್ಮನೆ ಮಾತು ಬೆಳೆಸಬೇಡ. ನನ್ನ ಮಾತನ್ನು ಕೇಳಿ ದುರಭಿಮಾನವನ್ನು ತೊರೆ. ದಶಮುಖನೇ, ನಾನು ದೂತನಾಗಿ ಸಂಧಿ ಕಾರ್ಯಕ್ಕಾಗಿ ಬಂದಿಲ್ಲ. ಶ್ರೀ ರಘುವೀರನು ಬೇರೊಂದು ಆಲೋಚನೆಯಿಂದ ನನ್ನನ್ನು ಇಲ್ಲಿಗೆ ಕಳಿಸಿರುವನು. ನರಿಯನ್ನು ಕೊಲ್ಲುವುದರಿಂದ ಸಿಂಹಕ್ಕೆ ಕೀರ್ತಿ ಬರುವುದಿಲ್ಲ ಎಂದು ಕೃಪಾಳುವಾದ ಶ್ರೀರಾಮಚಂದ್ರನು ಪದೇ ಪದೇ ಹೇಳುತ್ತಿರುತ್ತಾನೆ. ಎಲೈ ದುರ್ಮಾರ್ಗಿಯೇ, ಪ್ರಭುವಿನ ವಚನಗಳ ಆಂತರ್ಯವನ್ನು ಗ್ರಹಿಸಿ ನಿನ್ನ ಕಠೋರ ವಚನಗಳನ್ನು ಸಹಿಸಿದೆ. ಇಲ್ಲವಾದರೆ ನಾನು ನಿನ್ನ ಮುಖಭಂಗ ಮಾಡಿ ಸೀತೆಯನ್ನು ಬಲವಂತವಾಗಿ ಕರೆದುಕೊಂಡು ಹೋಗುತ್ತಿದ್ದೆ. ಎಲೈ ಅಧಮನೆ, ಸುರವೈರಿಯೇ, ಯಾರೂ ಇಲ್ಲದಿದ್ದಾಗ ಪರನಾರಿಯನ್ನು ಕೊಂದು ತಂದಾಗಲೇ ನಿನ್ನ ಶಕ್ತಿ ಏನೆಂಬುದನ್ನು ನಾನು ಅರಿತೆ. ನೀನು ನಿಶಾಚರರ ಒಡೆಯ, ತುಂಬಾ ಗರ್ವಿಷ್ಠ. ಆದರೆ ನಾನು ರಘುನಾಥನ ಸೇವಕನಾದ ಸುಗ್ರೀವನ ದೂತನು. ಅಂದರೆ ಸುಗ್ರೀವನೇ ರಘುನಾಥನಿಗೆ ಸೇವಕನು, ನಾನು ಆತನ ಸೇವಕನು. ಶ್ರೀರಾಮನಿಗೆ ಅಪಮಾನವಾಗುವುದಲ್ಲ ಎಂಬ ಕಳವಳ ನನಗೆ. ಇಲ್ಲದಿದ್ದರೆ ಈ ಕ್ಷಣದಲ್ಲಿ ನಿನ್ನನ್ನು ಸೋಲಿಸಿ ನಿನ್ನ ಮುಖಕ್ಕೆ ಮಸಿ ಬಳಿದು ಸೀತೆಯನ್ನು ಕರೆದುಕೊಂಡು ಹೋಗುತ್ತಿದ್ದೆ.
ಇಲ್ಲವಾದರೆ ನೀನು ನೋಡುತ್ತಿರುವಂತೆಯೇ ನಿನ್ನನ್ನು ನೆಲಕ್ಕೆ ಕುಕ್ಕಿ, ನಿನ್ನ ಪಡೆಯನ್ನು ಸದೆಬಡೆದು, ನಿನ್ನ ಊರನ್ನು ಹಾಳುಗೆಡವಿ, ನಿನ್ನ ಸ್ತ್ರೀಯರ ಸಹಿತ ಜಾನಕಿ ದೇವಿಯನ್ನು ಕೊಂಡೊಯ್ಯಬಲ್ಲೆ. ಒಂದು ಪಕ್ಷ ಹೀಗೆ ಮಾಡಿದರೂ ಇದರಲ್ಲಿ ಯಾವ ಹೆಚ್ಚುಗಾರಿಕೆಯೂ ಇಲ್ಲ. ಏಕೆಂದರೆ ಸತ್ತವನನ್ನು ಕೊಲ್ಲುವುದು ಅದೆಂತಹ ಗಂಡಸುತನ. ವಾಮಮಾರ್ಗಿ, ಕಾಮುಕ, ಲೋಭಿ, ಅತ್ಯಂತ ಮೂಢ, ದಟ್ಟ ದರಿದ್ರ, ಕಳಂಕವುಳ್ಳವನು, ಅತಿ ವೃದ್ಧ, ನಿತ್ಯ ರೋಗಿ, ನಿರಂತರ ಕ್ರೋಧಿ, ಶ್ರೀ ಮಹಾವಿಷ್ಣುವಿನಿಂದ ವಿಮುಖನಾದವನು, ವೇದ ನಿಂದಕ, ಸಂತ ವಿರೋಧಿ, ಉದರ ಪರಾಯಣ, ಪರನಿಂದಕ, ಮಹಾಪಾಪಿ, ಈ ಹದಿನಾಲ್ಕು ಮಂದಿ ಬದುಕಿದ್ದರೂ ಸತ್ತಂತೆಯೇ. ಅಯ್ಯ ದುಷ್ಟನೇ, ಈ ಪ್ರಕಾರ ಯೋಚಿಸಿ ನಾನು ನಿನ್ನನ್ನು ಕೊಲ್ಲುವುದಿಲ್ಲ. ಈಗ ನೀನು ನನ್ನನ್ನು ಕೆಣಕಬೇಡ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.